ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ ನಮೋ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ನಮೋ, ಭವಿ ಎಂದೆಂಬುದ ತೊರೆದು ಭಕ್ತೆ ಎಂದೆನಿಸಿದ ಗುರುವೇ ನಮೋ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ ನಮೋ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಬಸವ ಕಲ್ಯಾಣ ಮಠದ ಪೂಜ್ಯ ಶ್ರೀ ಶ್ರೀ ಮಹದೇವ ಸ್ವಾಮೀಜಿಯವರ ಚರಣಕಮಲಗಳಲ್ಲಿ ವಂದಿಸುತ್ತಾ ಹಾಗೂ ಮಠದ ಕಿರಿಯ ಪೂಜ್ಯರಾದ ಶ್ರೀ ಶ್ರೀ ಸದಾಶಿವ ಸ್ವಾಮೀಜಿಯವರ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರ ಚರಣ ಕಮಲಗಳಲ್ಲಿ ಹಣೆ ಹಚ್ಚಿ ನಮಸ್ಕರಿಸುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶರಣ ಬಂಧುಗಳೇ ಹಾಗೂ ತಾಯಂದಿರೇ, ಈ ದಿನ ಶಿವಪಂಚಾಕ್ಷರ ಭಜನೆಯ ಸಮಾರೋಪ ಸಮಾರಂಭ ಹಾಗೂ ಕಡಲೆಕಾಯಿ ಪರಿಷೆಯ ಕಾರ್ಯಕ್ರಮಕ್ಕಾಗಿ ಒಂದು ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಓಂ ನಮಃ ಶಿವಾಯ ಮಂತ್ರದ ಮಹಿಮೆ. ಚಾಕ್ಪೀಸ್ ಕಲಾವಿದನ ಕೈಚಳಕವನ್ನು ಒಮ್ಮೆ ನೋಡಿ. ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಹೇಗೆ ಬಿಡಿಸುತ್ತಿದ್ದಾನೆ. ಒಂದರಿಂದ ಹನ್ನೆರಡರವರೆಗೂ ಸಂಖ್ಯೆಯ ಮೇಲೆ ಉರಿ ಬರಲಿ ಸಿರಿ ಬರಲಿ ಜೀವನ ಸಾಗುತ್ತಿರಲಿ, ಉರಿ ಬರಲಿ ಸಿರಿ ಬರಲಿ ಜೀವನ ಸಾಗುತ್ತಿರಲಿ, ಓಂ ನಮಃ ಶಿವಾಯ ಅನುಗಾಲ ಸ್ಮರಣೆಯಲ್ಲಿರಲಿ. ಉರಿ ಬರಲಿ ಸಿರಿ ಬರಲಿ ಜೀವನ ಸಾಗುತ್ತಿರಲಿ, ಓಂ ನಮಃ ಶಿವಾಯ ಅನುಗಾಲ ಸ್ಮರಣೆಯಲ್ಲಿರಲಿ. ದುಃಖವದು ಕಾಡಿಸದು ಕಷ್ಟವದು ಬಾಧಿಸದು ಅನುಗಾಲ ಆನಂದ ಭಾವ ಮೂಡುವುದು. ದುಃಖವದು ಕಾಡಿಸದು ಕಷ್ಟವದು ಬಾಧಿಸದು ಅನುಗಾಲ ಆನಂದ ಭಾವ ಮೂಡುವುದು. ಜೀವ ಬರುವಾಗಲೇನು ಹೊತ್ತು ತರಲಿಲ್ಲ, ಹೋಗುವಾಗಲೇನೂ ಹೊತ್ತು ಒಯ್ಯುವುದೇ ಇಲ್ಲ. ಜೀವ ಬರುವಾಗಲೇನು ಹೊತ್ತು ತರಲಿಲ್ಲ, ಹೋಗುವಾಗಲೇನೂ ಹೊತ್ತು ಒಯ್ಯುವುದೇ ಇಲ್ಲ. ಬರಿಗೈಲೇ ಆಗಮನ ಬರಿಗೈಲೇ ನಿರ್ಗಮನ, ಬಂದು ಹೋಗುವ ನಡುವೆ ಏಕಿಂತ ದುಮ್ಮಾನ. ಬರಿಗೈಲೇ ಆಗಮನ ಬರಿಗೈಲೇ ನಿರ್ಗಮನ, ಬಂದು ಹೋಗುವ ನಡುವೆ ಏಕಿಂತ ದುಮ್ಮಾನ. ಶಿವನ ಪಂಚಮುಖ ಸಾರುವುದು ಪಂಚಾಕ್ಷರ ಭಾವ. ಶಿವನ ಪಂಚಮುಖ ಸಾರುವುದು ಪಂಚಾಕ್ಷರದ ಭಾವ. ಪಂಚಭೂತ ಪ್ರತಿನಿಧಿಸುವುದು ಈ ನಶ್ವರದ ಜೀವ. ಪಂಚಭೂತ ಪ್ರತಿನಿಧಿಸುವುದು ಈ ನಶ್ವರದ ಜೀವ. ಜೀವ ಶಿವನೊಂದಾದಾಗ ಅಲ್ಲಿಲ್ಲ ಭೇದ ಭಾವ. ಜೀವ ಶಿವನೊಂದಾದಾಗ ಅಲ್ಲಿಲ್ಲ ಭೇದ ಭಾವ. ಅನುಗಾಲ ಹಂಸ ತೊರೆಯುವುದು ಎಲ್ಲ ನೋವ. ಅನುಗಾಲ ಹಂಸ ತೊರೆಯುವುದು ಎಲ್ಲ ನೋವ. ನಾ ಎಂದರದು ಪೃಥ್ವಿತತ್ವ. ನಾ ಎಂದರದು ಪೃಥ್ವಿತತ್ವ. ಮಾ ಎಂದೆನಲು ಜಲತತ್ವ. ಮಾ ಎಂದೆನಲು ಜಲತತ್ವ.
ಶಿ ಎಂದಾಗ ಅಗ್ನಿತತ್ವ, ಶಿ ಎಂದಾಗ ಅಗ್ನಿತತ್ವ, ವಾ ಎಂದರದು ವಾಯುತತ್ವ, ನಾ ಎಂದರದು ಪೃಥ್ವಿತತ್ವ, ಮಾ ಎಂದೆನಲು ಜಲತತ್ವ, ಶಿ ಎಂದಾಗ ಅಗ್ನಿತತ್ವ, ವಾ ಎಂದರದು ವಾಯುತತ್ವ, ಯಾ ಎಂದರದು ಬೃಹತ್ ಬ್ರಹ್ಮಾಂಡ ಪ್ರತಿನಿಧಿಯ ತತ್ವ, ಯಾ ಎಂದರದು ಬೃಹತ್ ಬ್ರಹ್ಮಾಂಡ ಪ್ರತಿನಿಧಿಯ ತತ್ವ ಸಾರುತ್ತಿದೆ ಓಂ ನಮಃ ಶಿವಾಯ ಪಂಚಾಕ್ಷರದ ಮಹತ್ವ, ಸಾರುತ್ತಿದೆ ಓಂ ನಮಃ ಶಿವಾಯ ಪಂಚಾಕ್ಷರದ ಮಹತ್ವ. ಹಗಲು ಇರುಳಿರಲಿ ಸಿರಿತನವೇ ಬಾಧಿಸಲಿ, ಹಗಲು ಇರುಳಿರಲಿ ಸಿರಿ ಬಡತನವೇ ಬಾಧಿಸಲಿ, ಅನುದಿನವೂ ಜಿಹ್ವೆಯಲ್ಲಿ ಶಿವನಾಮ ಜಪವಿರಲಿ, ಅನುದಿನವೂ ಜಿಹ್ವೆಯಲ್ಲಿ ಶಿವನಾಮ ಜಪವಿರಲಿ. ನರಜನ್ಮವಿದು ಹಿರಿದಣ್ಣ ಮತ್ತೆಂದಿಗೂ ಬಾರದಣ್ಣ, ನರಜನ್ಮ ಹಿರಿದಣ್ಣ ಮತ್ತೆಂದಿಗೂ ಬಾರದಣ್ಣ, ಬಂದಿರುವಾಗಲೇ ಸಾರ್ಥಕ್ಯಗೊಳಿಸಿಕೊಳ್ಳೋಣ, ಬಂದಿರುವಾಗಲೇ ಸಾರ್ಥಕ್ಯಗೊಳಿಸಿಕೊಳ್ಳೋಣ. ಉಣು ಉಣುವಾಗಲೂ ಧ್ಯಾನ, ಉಡುವಾಗಲೂ ಧ್ಯಾನ, ಕಣ್ತೆರೆದು ಮುಚ್ಚಿದರೂ ಅನುಗಾಲ ಬಿಡದಿರಲಿ ಧ್ಯಾನ. ಉಣುವಾಗಲೂ ಧ್ಯಾನ, ಉಡುವಾಗಲೂ ಧ್ಯಾನ, ಕಣ್ತೆರೆದು ಮುಚ್ಚಿದರೂ ಅನುಗಾಲ ಬಿಡದಿರಲಿ ಧ್ಯಾನ. ಉಪವಾಸ ಅಧ್ಯಯನ ಗೈದಿರಲು ನಿಜ ಮೌನ, ಉಪವಾಸ ಅಧ್ಯಯನ ಗೈದಿರಲು ನಿಜ ಮೌನ, ಎಡಬಿಡದೆ ಮನುಜ ಜಪಿಸುತ್ತಿರಲಿ ಪರಶಿವನ ಧ್ಯಾನ, ಎಡಬಿಡದೆ ಮನ ಜಪಿಸುತ್ತಿರಲಿ ಪರಶಿವನ ಧ್ಯಾನ. ಜನನ ಮರಣ ನಿವಾರಣ ಓಂ ನಮಃ ಶಿವಾಯ, ಜನನ ಮರಣ ನಿವಾರಣ ಓಂ ನಮಃ ಶಿವಾಯ, ಮೃತ್ಯುಂಜಯ ಮಹಾಮಂತ್ರ ಓಂ ನಮಃ ಶಿವಾಯ, ಜನನ ಮರಣ ನಿವಾರಣ ಓಂ ನಮಃ ಶಿವಾಯ, ಮೃತ್ಯುಂಜಯ ಮಹಾಮಂತ್ರ ಓಂ ನಮಃ ಶಿವಾಯ. ಅನುದಿನವೂ ಭಜಿಸೋಣ ಓಂ ನಮಃ ಶಿವಾಯ, ಅನುದಿನವೂ ಭಜಿಸೋಣ ಓಂ ನಮಃ ಶಿವಾಯ, ಸುಮನೋಹರ ಸುಜ್ಞಾನ ಪ್ರಿಯ ಓಂ ನಮಃ ಶಿವಾಯ. ಅನುದಿನವೂ ಭಜಿಸೋಣ ಓಂ ನಮಃ ಶಿವಾಯ, ಸುಜ್ಞಾನಪ್ರಿಯ ಸುಮನೋಹರ ಓಂ ನಮಃ ಶಿವಾಯ. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ. ಧನ್ಯವಾದಗಳು.